ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅಡ್ಲಕಾಯಿನ ನಾನು ಒಂದು ಬೀಜಕ್ಕೆ ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ ಅದನ್ನು. ಅದು ತುಂಬ ಎಷ್ಟು ದೊಡ್ಡದಾಗಿ ಚೆನ್ನಾಗಿ ಬಂದಿತ್ತು ಒಂದು ಅಡ್ಲಕಾಯಿ, ಅದನ್ನು ಬೀಜಕ್ಕೆ ಬಿಟ್ಟಿದ್ದೆ. ನೋಡಿ ಇವಾಗ ಯಾವ ಥರ ಆಗಿದೆ ಅದು. ನಾನು ನೋಡೇ ಇಲ್ಲ, ಅದನ್ನು ಗಮನಿಸೇ ಇಲ್ಲ, ಬಟ್ಟೆ ಕಟ್ಟಿ ಬಿಟ್ಟಿದ್ನಲ್ಲ ಹಂಗಾಗಿ ಅದು ಹಾಗೆ ಬಿಟ್ಬಿಟ್ಟಿದ್ದೀನಿ. ಅದು ಚೆನ್ನಾಗಿ ಹಣ್ಣಾಗ್ಬಿಟ್ಟಿದೆ, ಹಣ್ಣಾಗಿ ಚೆನ್ನಾಗೆ ಬೀಜನೂ ರೆಡಿ ಆಗಿಬಿಟ್ಟಿದೆ. ಅಂದರೆ ನಾನು ಇವತ್ತು ಕಸ ಗುಡ್ಸೋಕ್ಕೆ ಅಂತ ಗಾರ್ಡನಿಗೆ ಹೋದಾಗ ಅದು ಅದರಲ್ಲಿ ನೀರೆಲ್ಲ ಚೆನ್ನಾಗಿ ಹಣ್ಣಾಗಿತ್ತಲ್ಲ, ನೀರೆಲ್ಲ ತುಂಬ್ಕೊಂಬಿಟ್ಟು ಕೆಳಗಡೆ ಅನುಕ್ತಾ ಇತ್ತು. ಇದೇನು ಹಿಂಗೆ ಅನುಕುತ್ತಲ್ಲ ಅಂತ ಅಂದ್ಬಿಟ್ಟು ನೋಡಿದಾಗ ಅದು ಫುಲ್ಲು ಹಣ್ಣಾಗ್ಬಿಟ್ಟಿದೆ. ಹಾಗಾಗಿ ಇವತ್ತು ಅದನ್ನು ತೆಗಿಯೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ಒಂದು ಕೈಯಲ್ಲಿ ಫೋನ್ ಇದೆ, ಒಂದು ಕೈಯಲ್ಲಿ ಅದು ಬಟ್ಟೆ ಎಲ್ಲ ಬಿಚ್ಚುತ್ತಾ ಇದ್ದೀನಿ. ಅದು ಅದು ತೆಗಿಯೋಕ್ಕೆ ಆಗ್ತಾ ಇಲ್ಲ. ಅದು ಈ ಥರ ನಾವು ಬೀಜಕ್ಕೆ ಬಿಟ್ಟಾಗ ನಾವು ಈ ಥರ ಬಟ್ಟೆ ಎಲ್ಲನೂ ಕಟ್ಟಬೇಕು. ಅದನ್ನೆಲ್ಲ ತೆಗೆದಾಯ್ತು. ಇವಾಗ ನಾನು ಅದನ್ನು ಒಂದು ಕೈಯಲ್ಲಿ ಫೋನ್ ಇದೆ, ಹಾಗಾಗಿ ನಾನು ಅದನ್ನು ಕಟ್ ಮಾಡಿ ಅದನ್ನು ತೆಗೆದಿದ್ದೀನಿ. ತೆಗೆದ್ಬಿಟ್ಟು ನೋಡಿ ಇವಾಗ ಅದು ಎಷ್ಟು ಸೈಜ್ ಬಂದಿದೆ ನೋಡಿ. ಅದು ಅಡ್ಲಕಾಯಿ ಅಂತ ನಾವು ಅಡ್ಲಕಾಯಿ ಅಂತೀವಿ, ನೀವು ಏನಂತೀರ ಅಂತ ಗೊತ್ತಿಲ್ಲ, ಕಮೆಂಟಲ್ಲಿ ತಿಳಿಸಿ. ನೋಡಿ ಅದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದರಲ್ಲಿ ತುಂಬ ಬೀಜನೂ ಸಹ ಇದೆ. ಅದನ್ನು ನಾನು ಇವಾಗ ಕಟ್ ಮಾಡಿ ನೋಡಿ ಕೆಳಗಡೆ ಇಟ್ಟಿದ್ದೀನಿ, ಅಲ್ಲೇ ಟೆರೆಸ್ ಮೇಲೇ ಇಟ್ಟಿದ್ದೆ, ಚೇರ್ ಮೇಲೆ. ನಾ ಹಂಗಾಗಿ ನೋಡಿ ಎಷ್ಟೊಂದು ಬೀಜಗಳಿದೆ. ಇವಾಗ ನಾನು ಅದನ್ನು ಮನೆಗೆ ತೊಗೊಂಡು ಬಂದಿದ್ದೀನಿ. ಮನೆಗೆ ತೊಗೊಂಡು ಬಂದು ನೋಡಿ ಫುಲ್ಲು ಹಿಂಗೆ ಕೈಯಲ್ಲಿ ಮುಟ್ಟಿದ್ರೂ ಸಾಕು, ಅಷ್ಟು ಸಾಫ್ಟಾಗಿ ಹಣ್ಣಾಗ್ಬಿಟ್ಟಿದೆ ಅದು. ಹಂಗಾಗಿ ನೋಡಿ ಅದೆಲ್ಲ ಸುಮ್ಮನೆ ಹಿಂಗೆ ಕೈಯಲ್ಲಿ ಮುಟ್ಟಿದ್ರೇ ಹಂಗೆ ಓಪನ್ ಆಗುತ್ತೆ. ನಾನು ಅಲ್ಲಿ ಟೆರೆಸ್ ಮೇಲೇ ನೋಡಿದೆ, ಸ್ವಲ್ಪ ಈ ಥರ ಹಂಗೆ ಓಪನ್ ಮಾಡಿದ್ರೆ ಫುಲ್ಲು ಹಣ್ಣಾಗ್ಬಿಟ್ಟಿದೆ. ಇವಾಗ ಅದನ್ನೆಲ್ಲ ಒಂದು ತಟ್ಟೆಲಿ ಇಟ್ಕೊಂಡು ಅದನ್ನೆಲ್ಲ ತೆಗೆದು ಬೀಜ ಎಲ್ಲನೂ ಸಪ್ರೇಟ್ ಮಾಡ್ತಾ ಇದ್ದೀನಿ. ನಾವು ಇವಾಗ ಒಂದ್ಸರಿ ಬೀಜ ತಗೊಬಂತು ನಾವು ಗಾರ್ಡನಲ್ಲಿ ಹಾಕೊಂತು ಅಂದರೆ ನೆಕ್ಸ್ಟು ನಾವೇ ಬೀಜ ಎಲ್ಲ ರೆಡಿ ಮಾಡ್ಕೋಬೋದು. ಒಂದು ಸೊಪ್ಪಿನ ಬೀಜ ಆಗಿರ್ಬೋದು, ಒಂದು ತರಕಾರಿ ಬೀಜ ಆಗಿರ್ಬೋದು, ಯಾವುದೇ ಒಂದು ಬೀಜನೂ ಅಷ್ಟೇ ನಾವೇ ರೆಡಿ ಮಾಡ್ಕೋಬೋದು. ಹಾಗಾಗಿ ನಾನು ಒಂದು ಸರಿ ಅಷ್ಟೇ ನಾನು ತಗೊಬಂದು ಹಾಕೊಂಡಿದ್ದು, ಆಮೇಲೆ ನಾನೇ ಇದೇ ಥರನೇ ಬೀಜ ಎಲ್ಲ ರೆಡಿ ಮಾಡ್ಕೊತೀನಿ. ಫಸ್ಟ್ಗೆ ನಾನು ನಮ್ಮೂರು ಸಂತೆನಲ್ಲಿ ಒಂದು ಹತ್ತು ರೂಪಾಯಿ ಕೊಟ್ಟು ತಗೊಂಡು ಬಂದು ಹಾಕ್ಕೊಂಡಿದ್ದೆ ನಾನು. ಅದು ಗಿಡ ಎಲ್ಲ ಚೆನ್ನಾಗೂ ಬಂದಿತ್ತು. ಅದು ಸ್ವಲ್ಪ ಹಳೆ ಬೀಜ ಆದರೆ ಯಾವೂ ಬರೋದಿಲ್ಲ. ಇದೂ ಅಷ್ಟೇ ತುಂಬ ಹಳೆ ಬೀಜ ಆಗಿತ್ತು. ಹಾಗಾಗಿ ನಾನು ಒಂದು ಒಂದು ಹತ್ತು ಹದಿನೈದು ಬೀಜ ಹಾಕಿದ್ರೂ ಒಂದು ಎರಡು ಸಸಿ ಬಂದಿತ್ತು ಅಷ್ಟೇ. ಒಂದು ಎರಡು ಸಸಿ ಬಂದ್ರೂ ಅದನ್ನು ಹಂಗೆ ಬಿಟ್ಟಿದ್ದೆ ನಾನು. ಅದು ಕಾಯಿಯನ್ನು ನಾವು ಹಾರ್ವೆಸ್ಟ್ ಮಾಡ್ಕೊಂಡು ಸಾಂಬಾರಿಗೆಲ್ಲ ನಾನು ಉಪಯೋಗಿಸ್ಕೊಳ್ಳಿಲ್ಲ, ಯಾಕೆಂದರೆ ನನಗೆ ಬೀಜ ಬೇಕಾಗಿತ್ತು. ಹಂಗಾಗಿ ನಾನು ಅದನ್ನು ಹಂಗೆ ಬಿಟ್ಟಿದ್ದೆ. ಅದು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ, ಅದು ಕಾಯಿ ನೋಡಿ ಎಷ್ಟು ಉದ್ದ ಇದೆ, ಎಷ್ಟು ಸೈಜಲ್ಲಿ ಚೆನ್ನಾಗೇ ಬಿಟ್ಟಿದೆ ಅದು. ಹಾಗಾಗಿ ನಾನು ಇದು ಬೀಜ ಆಗಲಿ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಟೆ. ಅದನ್ನು ಚೆನ್ನಾಗಿ ಬಲ್ತಿತ್ತು ಅದು, ಚೆನ್ನಾಗಿ ಬಲ್ತು, ನಮಗೆ ಬೀಜನೂ ಸಹ ರೆಡಿಯಾಗಿದೆ. ಈಗ ನಾವು ಬೀಜಕ್ಕೆ ಬಿಟ್ಟಾಗ ಬಟ್ಟೆ ಕಟ್ಟಬೇಕು. ಯಾಕೆಂದರೆ ಕೆಲವರು ಬಟ್ಟೆ ಕಟ್ಟುತ್ತಾರೆ, ಕಟ್ಟೋದಿಲ್ಲ. ಯಾಕೆಂದರೆ ನಮ್ಮ ಮನೆ ಹತ್ರ ಕೋತಿಗಳಿರೋ ಕಾರಣ ನಾನು ಬಟ್ಟೆ ಕಟ್ಟಿರ್ತೀನಿ. ಎಲ್ಲ ಅಂದರೆ ಎಲ್ಲನೂ ಕಿತ್ತಾಕ್ಬಿಡುತ್ತಲ್ಲ ಅಂದ್ಬಿಟ್ಟು ನಾನು ಬಟ್ಟೆ ಕಟ್ಟಿರ್ತೀನಿ. ಸಾಮಾನ್ಯವಾಗಿ ನಾವು ಬೀಜಕ್ಕೆಲ್ಲ ಬಿಟ್ಟಾಗ ಬಟ್ಟೆ ಕಟ್ಟಲೇಬೇಕು.
ಹಾಗಾಗಿ ನಾನು ಸಹ ಅದನ್ನು ಬಟ್ಟೆ ಕಟ್ಟಿ ಬಿಟ್ಟಿದ್ದೆ. ಇವಾಗ ಅದು ರೆಡಿಯಾಗಿದೆ ಬೀಜ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ನಾವು ಇವಾಗ ಅದನ್ನು ಓಪನ್ ಮಾಡಾದಮೇಲೆ ಒಂದು ಬೌಲಲ್ಲಿ ನೀರು ತಗೊಳ್ಳಿ. ನೀರು ತಗೊಂಡು ಆ ಬೌಲ್ಗೆ ಇದು ಹಣ್ಣೆಲ್ಲ ಬಿಡಿಸ್ಕೊಂಡಿದ್ವಲ್ಲ ನಾವು, ಅದನ್ನೆಲ್ಲನೂ ಅದರೊಳಗೆ ಹಾಕೊಂಡ್ಬಿಟ್ಟು ಈ ಥರ ಕೈಯಲ್ಲಿ ಕಿವುಚಿದ್ರೇ ಸಾಕು, ಅದು ಓಪನ್ ಆಗುತ್ತೆ. ಅದನ್ನು ಕೈಯಲ್ಲಿ ಕಿವುಚ್ಬಿಟ್ಟು ಅದನ್ನು ಬೀಜ ಎಲ್ಲನೂ ಸಪ್ರೇಟ್ ಮಾಡಿಕೊಂಡು ಅದನ್ನು ನಾವು ನೆರಳಲ್ಲೇ ಒಣಗಿಸ್ಬೇಕು. ಯಾವುದೇ ಕಾರಣಕ್ಕೂ ಬಿಸಿಲಲ್ಲೆಲ್ಲ ಒಣಗಿಸ್ಕೊಳಕ್ಕೆ ಹೋಗಬೇಡಿ. ತರಕಾರಿ ಬೀಜ ಮಾತ್ರ. ಇನ್ನು ಸೊಪ್ಪಿನ ಬೀಜ ನಾವು ಬಿಸಿಲಲ್ಲೇ ಒಣಗಿಸ್ಬೇಕು. ಇನ್ನು ತರಕಾರಿ ಬೀಜ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಬಿಸಿಲಲ್ಲೇ ಇಡೋಕ್ಕೆ ಹೋಗಬೇಡಿ, ನೆರಳಲ್ಲೇ ಒಣಗಿಸ್ಕೋಬೇಕು. ಏನು ಮನೇಲಿ ಇಟ್ರೂ ಸಾಕು, ಆರಾಮಾಗಿ ಒಣಕೊಳ್ಳುತ್ತೆ ಅವು. ಇವಾಗ ನೋಡಿ, ಅದು ನೀರಿಂದ ನಾನೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೀಜ ಎಲ್ಲ ರೆಡಿಯಾಗಿದೆ. ಹಾಗಾಗಿ ಈ ಥರ ನಾವೇ ಮಾಡ್ಕೋಬೋದು ಗಾರ್ಡನಲ್ಲಿ ಆರಾಮಾಗಿ. ಪದೇ ಪದೇ ನಾವು ದುಡ್ಡು ಕೊಟ್ಟು ತಗೊಂಬರೋ ಬದಲು ನಾವೇ ಆರಾಮಾಗಿ ರೆಡಿ ಮಾಡ್ಕೋಬೋದು. ನನಗಂತೂ ಈ ಸರಿ ಅಡ್ಲು ಬೀಜ ತುಂಬ ಚೆನ್ನಾಗಿ ಸಿಕ್ಕಿದೆ. ಅದು ಇರಲೇ ಇಲ್ಲ ನನ್ನ ಹತ್ರ ಇತ್ತು ಅಂದ್ರೂ ಅದು ತುಂಬ ಹಳೆ ಬೀಜ ಆಗಿ ಸಸಿಗಳೇ ಬರ್ತಾ ಇರಲಿಲ್ಲ. ಒಂದು ಹತ್ತು ಬೀಜ ನೆಟ್ಟರು ಒಂದು ಸಸಿ ಬರೋದೇ ಕಷ್ಟ ಆಗೋಗಿತ್ತು. ಹಾಗಾಗಿ ನಾನು ಈ ಸರಿ ಬೀಜಕ್ಕೆ ಅಂತಲೇ ಕಾಯಿ ಬಿಟ್ಟಿದ್ದೆ. ನಾವು ಒಂದು ಕಾಯಿ ತಿಂದೇ ಇಲ್ಲ, ಅದರಲ್ಲಿ ಒಂದು ಎರಡು ಕಾಯಿನ ಬಿಟ್ಟಿತ್ತು. ಅದರಲ್ಲಿ ಆ ಎರಡು ಕಾಯಿನಲ್ಲೂ ಒಂದೇನೋ ಚೆನ್ನಾಗಿ ಬರಲಿಲ್ಲ, ಒಂದಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನು ಚೆನ್ನಾಗಿ ಬಂದಿದ್ದನ್ನೇ ನಾನು ಬೀಜಕ್ಕೆ ಅಂತ ಬಿಟ್ಟಿದ್ದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಈಗ ನಮಗೆ ಇದನ್ನು ಒಂದು ವರ್ಷದ ತನಕನೂ ಬರುತ್ತೆ ಇದು ಬೀಜ. ಒಂದು ವರ್ಷದ ತನಕನೂ ಇಡ್ಬೋದು, ಫ್ರಿಜ್ಜಲ್ಲೂ ಸಹ ಇಟ್ಕೋಬೋದು. ಯಾವುದೇ ರೀತಿ ಹುಳ ಬೀಳೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ. ಈ ನೀರೂ ಅಷ್ಟೇ, ನಾವೇನು ವೇಸ್ಟ್ ಮಾಡೋ ಹಂಗೇನೂ ಇರಲ್ಲ. ಆ ಗಿಡಗಳಿಗೂ ಸಹ ಹಾಕೋಬೋದು, ಗಿಡಗಳು ಹೆಲ್ದಿಯಾಗೂ ಚೆನ್ನಾಗೂ ಇರುತ್ತೆ. ಹಾಗಾಗಿ ನಾನು ಯಾವುದೇ ಥರ ನೀರಂತೂ ವೇಸ್ಟ್ ಮಾಡೋದಿಲ್ಲ. ಇದನ್ನು ಸಹ ನಾನು ತಗೊಂಡೋಗಿ ಗಿಡಕ್ಕೆ ಕುಯ್ತೀನಿ. ನೋಡಿ ಇವಾಗ ಅದನ್ನೆಲ್ಲ ಚೆನ್ನಾಗಿ ಕಿವುಚಿ ಎಷ್ಟು ಚೆನ್ನಾಗಿ ಅದು ಸ ಬೀಜ ಎಲ್ಲ ಸಪ್ರೇಟ್ ಆಗ್ತಾ ಇದೆ ನೋಡಿ. ತುಂಬ ಚೆನ್ನಾಗಿ ಬೀಜ ಸಿಕ್ಕಿದೆ. ಒಂದು ಐವತ್ತು ಅರವತ್ತು ಬೀಜ ಇರ್ಬೋದೇನೋ, ಅಷ್ಟೊಂದು ಬೀಜ ಸಿಕ್ಕಿದೆ. ಈಗ ನೋಡಿ ಪ್ರಕೃತಿ ನಮಗೆ ಎಷ್ಟೆಲ್ಲ ಕೊಡುತ್ತೆ. ಒಂದೇ ಒಂದು ಕಾಯಿಂದ ನಮಗೆ ಎಷ್ಟೊಂದು ಬೀಜನೂ ಸಿಗುತ್ತೆ, ಕಾಯಿಗಳು ಸಿಗುತ್ತೆ. ಅದರಲ್ಲೂ ಒಂದು ಸ ಒಂದು ಬೀಜದಿಂದ ಎಷ್ಟು ದೊಡ್ಡ ಸಸಿಯಾಗಿ ಆ ಸಸಿಯಿಂದ ನಮಗೆ ಎಷ್ಟೊಂದು ಬೀಜ ಎಲ್ಲ ಸಿಗುತ್ತೆ. ಅದರಲ್ಲೂ ಈ ಟೈಮಲ್ಲಂತೂ ಈ ಥರ ಬೀಜ ತರಕಾರಿ ಬೀಜ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆ ಟೈಮು. ನೀವು ತರಕಾರಿ ಬೀಜ ಎಲ್ಲ ರೆಡಿ ಮಾಡ್ಕೊಳಂಗಿದ್ರೆ ಈ ಟೈಮಲ್ಲಿ ಮಾಡ್ಕೊಳ್ಳಿ. ಯಾಕೆಂದರೆ ಮಳೆಗಾಲದಲ್ಲಿ ನಾವು ಈ ಥರ ತರಕಾರಿ ಬೀಜ ರೆಡಿ ಮಾಡ್ಕೊಳಕ್ಕೆ ಆಗೋದಿಲ್ಲ. ಯಾಕೆಂದರೆ ಈ ಥರ ನಾವು ತರ್ ಬೀಜ ತರಕಾರಿಗೆ ಬೀಜಕ್ಕೆ ಅಂತ ಬಿಟ್ರೂ ಅದು ಮಳೆಗೆಲ್ಲ ಕೊಳ್ತೋಗ್ಬಿಡುತ್ತೆ, ಚೆನ್ನಾಗಿ ಬರೋದು ಇಲ್ಲ. ಹಂಗಾಗಿ ಆ ಸೊಪ್ಪಿನ ಬೀಜ ಆಗಲಿ ತರಕಾರಿ ಬೀಜ ಆಗಲಿ ರೆಡಿ ಮಾಡ್ಕೊಳೋದಕ್ಕೆ ಈ ಬೇಸಿಗೆ ಟೈಮು ಬೆಸ್ಟ್ ಟೈಮು ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಈ ಟೈಮಲ್ಲೇ ನಾನು ಹೆಚ್ಚಾಗಿ ತರಕಾರಿ ಬೀಜ ಮತ್ತು ಸೊಪ್ಪಿನ ಬೀಜ ಎಲ್ಲನೂ ಮಾಡ್ಕೊತೀನಿ. ಮೊನ್ನೆ ನಾನು ಸೊಪ್ಪಿನ ಬೀಜ ಹೆಂಗೆ ರೆಡಿ ಮಾಡೋದು ಅನ್ನೋದ್ರ ಬಗ್ಗೆನೂ ವೀಡಿಯೋ ಹಾಕಿದ್ದೀನಿ. ಇದು ರೆಡಿಯಾಗಿತ್ತಲ್ಲ, ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಈ ತರಕಾರಿ ಬೀಜನ ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ.
ಈಗ ಈ ಬೀಜ ಎಲ್ಲ ರೆಡಿಯಾಗಿದೆಯಲ್ಲ ನಮಗೆ, ಈ ಹೊಸ ಬೀಜ ಇಟ್ಟರು ಒಂದು ಬೀಜನೂ ವೇಸ್ಟ್ ಆಗಲ್ಲ, ಅಷ್ಟು ಚೆನ್ನಾಗಿ ನಮಗೆ ಸಸಿಗಳು ಬರುತ್ತೆ. ಯಾಕೆಂದರೆ ಹಳೆ ಬೀಜ ಆಯ್ ಆಯಿತು ಅಂದರೆ ತುಂಬ ಬರೋದಿಲ್ಲ, ಅದು ಹೆಚ್ಚಾಗಿ ಸಸಿಗಳು ಬರೋದಿಲ್ಲ. ಈ ಥರ ನಾವು ಹೊಸ ಬೀಜ ರೆಡಿ ಮಾಡಿಕೊಂಡು ಇಡೋದ್ರಿಂದ ತುಂಬ ಚೆನ್ನಾಗಿ ಸಸಿಗಳು ಬರುತ್ತೆ ಮತ್ತು ನಮಗೆ ಕಾಯಿಗಳೂ ಸಹ ಸಿಗುತ್ತೆ. ನೋಡಿ, ಇವಾಗ ಅದೆಲ್ಲನೂ ನಾನು ತೆಗೆದಿದ್ದಾಯಿತು. ನೋಡಿ, ಎಷ್ಟೊಂದು ಬೀಜ ಸಿಕ್ಕಿದೆ ನೋಡಿ, ಅಲ್ಲಿ ಒಂದು ಐವತ್ತು ಅರವತ್ತು ಬೀಜದ ಮೇಲೆ ಇರ್ಬೋದು ಅದು, ಅಷ್ಟೊಂದು ಬೀಜ ಸಿಕ್ಕಿದೆ ನೋಡಿ. ಒಂದು ವರ್ಷ ಆರಾಮಾಗಿ ನಾವು ಸಸಿಗಳನ್ನ ಮಾಡ್ಕೋಬೋದು, ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ. ಇನ್ನು ಬದನೆಕಾಯಿ ಅಷ್ಟೇ, ನಾನು ಮೊನ್ನೆ ಬದನೆಕಾಯಿ ತೋರಿಸಿದ್ದೆ ನಿಮಗೆ, ಅದು ಹಾರ್ವೆಸ್ಟ್ ಮಾಡಿದ್ದು ಬೀಜಕ್ಕೆ ಬಿಟ್ಟಿದ್ದನ್ನ. ಅವು ಎರಡಿತ್ತು, ಒಂದು ಅಲ್ಲಿ ನಾನು ಒಣಗಕ್ಕೆ ಅಂತ ಇಟ್ಟಿದ್ದೆ ಮೆಟ್ಲ ಮೇಲೆ, ಈ ಜಾನಿ ಕಚ್ಕೊಂಡೋಗಿ ಅದು ಎಲ್ಲಿ ಬಿಸಾಕಿದ್ನೋ ಏನೋ, ಒಂದೇ ಒಂದು ಸಿಕ್ತು ನನಗೆ, ಹಂಗ ಅದನ್ನೇ ತೋರಿಸ್ತಾ ಇದ್ದೀನಿ ನೋಡಿ. ಬದನೆಕಾಯಿನೂ ಅಷ್ಟೇ, ನಾವು ಒಂದು ಬದನೆಕಾಯಿನ ಅದರಲ್ಲಿ ಬೀಜ ಆಗೋದಕ್ಕೆ ಬಿಡ್ತು ಅಂದರೆ ಅದರಲ್ಲೇ ಚೆನ್ನಾಗಿ ಅದು ಬಲ್ತು ಅದು ಒಂಥರ ಯೆಲ್ಲೋ ಕಲರ್ ಬರುತ್ತೆ. ಆ ಯೆಲ್ಲೋ ಕಲರ್ ಬಂದಾಗ ನೀವು ಕಟ್ ಮಾಡಿ ತೆಕ್ಕೊಂಬಿಡ್ಬೋದು. ತೆಗೆದ್ಬಿಟ್ಟು ನೋಡಿ ಈ ಥರ ಹಿಂಗೆ ನೀರಲ್ಲಾದ್ರೂ ಈ ಥರ ಕಿವುಚಿದ್ರೂ ಬೀಜ ಸಪ್ರೇಟ್ ಮಾಡ್ಕೋಬೋದು, ಇಲ್ಲ ನೀವು ಹಂಗೆ ಒಣಗಿಸ್ಬಿಟ್ಟು ಸಹ ಇಟ್ಕೋಬೋದು. ನಾನು ಇದನ್ನು ಅದು ಒಂಥರ ಆಗ್ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ಈ ಜಾನಿ ಕಚ್ಚಿ ಕಚ್ಚಿ ಎಲ್ಲ ಇದು ಮಾಡಿಬಿಟ್ಟಿದ್ದ, ಹಂಗಾಗಿ ನಾನು ಅದು ನೀರಲ್ಲೇ ತೊಳೆದು ತೋರ್ಸೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಅಷ್ಟೇ, ನೀವು ಈಗ ಒಂದು ಮೂರು ನಾಲ್ಕು ಥರ ನಮಗೆ ಗಾರ್ಡನಲ್ಲಿ ವೆರೈಟಿ ಬದನೆಕಾಯಿ ಇತ್ತು ಅಂದರೆ ಈ ಥರ ಬದನೆಕಾಯಿನ ನಾವು ಬೀಜ ಸಪ್ರೇಟ್ ಮಾಡಿ ಇಟ್ಕೊಂಡು ಅದ್ರ ಮೇಲೆ ನೀವು ಬರೆದಿಟ್ಕೋಬೋದು, ಯಾವ ಕಲರು ಬದನೆಕಾಯಿ ಅಂತವು ನಾವು ಬರೆದಿಟ್ಕೊಂಡ್ರೆ ಒಂದು ಸ್ಕೆಚ್ ಪೆನ್ನಲ್ಲಿ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನಾನು ಇದೇ ಥರನೇ ಮಾಡೋದು, ತರಕಾರಿ ಬೀಜ ಆಗಲಿ ಸೊಪ್ಪಿನ ಬೀಜ ಆಗಲಿ, ಅಂದರೆ ಒಂದೇ ಥರ ಇರುತ್ತಲ್ಲ ಅದನ್ನು ನಾನು ಬರೆದಿಟ್ಕೊಂಡಿರ್ತೀನಿ. ಈಗ ಈ ಬದನೆಕಾಯಿನೂ ಅಷ್ಟೇ, ಯಾವ್ಯಾವ ಕಲರ್ ಬದನೆಕಾಯಿ ಅಂತ ನಾನು ಬರೆದಿಟ್ಕೊಂಡಿರ್ತೀನಿ, ಹಂಗಾಗಿ ಗೊತ್ತಾಗುತ್ತೆ. ಈಗ ಅಣ್ಣೆ ಸೊಪ್ಪಿನ ಬೀಜ ಆ ಥರದ್ದೆಲ್ಲನೂ ನಾನು ಬರೆದಿಟ್ಕೊಂಡಿರ್ತೀನಿ. ಮತ್ತು ತರಕಾರಿ ಇದ್ರಲ್ಲೂ ಅಷ್ಟೇ ಈ ಥರ ಬರೆದಿಟ್ಕೊಳೋದ್ರಿಂದ ನಮಗೆ ಕನ್ಫ್ಯೂಸ್ ಆಗೋದಿಲ್ಲ. ನಾವು ನೆಕ್ಸ್ಟು ನಾವು ಬೀಜಗಳನ್ನ ಹಾಕ್ತಿರ್ತೀವಿ ನೋಡಿ, ಆವಾಗ ನಮಗೆ ಕನ್ಫ್ಯೂಸ್ ಆಗೋದಿಲ್ಲ, ಯಾವ ಕಲರು ಏನು ಅಂತ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಅಂತ ನಾನು ಬರೆದಿಟ್ಕೊಳ್ಳಿ ಅಂತ ಹೇಳ್ತಿರೋದಷ್ಟೇ. ನೋಡಿ, ಇದನ್ನು ಅಷ್ಟೇ, ನಾನು ಅದರಲ್ಲಿ ನೀರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಿವುಚ್ಬಿಟ್ಟು ನೋಡಿ ಇವಾಗ ಅದೆಲ್ಲ ಚೆನ್ನಾಗಿ ನಾವು ಈ ಥರ ತೊಳೀತು ಅಂದರೆ ಎಲ್ಲ ಬೇ ಇದು ಬೀಜ ಎಲ್ಲ ಸಪ್ರೇಟ್ ಆಗುತ್ತೆ. ಸಪ್ರೇಟ್ ಆದಾಗ ನಮಗೆ ಒಳ್ಳೆ ಬೀಜ ಚೆನ್ನಾಗಿರೋದು ಸಿಗುತ್ತೆ ನಮಗೆ. ಈ ಥರ ಮಾಡೋದ್ರಿಂದ ನಾವು ಹೆಚ್ಚಾಗಿ ನಾವು ತರಕಾರಿ ಬೀಜ ಎಲ್ಲನೂ ರೆಡಿ ಮಾಡಿ ಇಟ್ಕೋಬೋದು. ನಾನು ಬೀನ್ಸ್ ಬೀಜ ಆಗಲಿ, ತರ್ಕ ಇದು ಯಾವುದೇ ಒಂದು ತರಕಾರಿ ಬೀಜ ಆದ್ರೂ ಅಷ್ಟೇ ನಾನು ಇದೇ ಥರನೇ ರೆಡಿ ಮಾಡ್ಕೊಳೋದು. ನಾನು ಪದೇ ಪದೇ ಹೋಗಿ ದುಡ್ಡು ಕೊಟ್ಟು ಎಲ್ಲ ತಗೊಂಡು ಬರೋದಿಲ್ಲ. ಒಂದು ಸರಿ ನಾನು ದುಡ್ಡು ಕೊಟ್ಟು ತಗೊಂಬಂದು ಹಾಕ್ಕೊಳ್ತೀನಿ, ಆಮೇಲೆ ನನ್ನ ಗಾರ್ಡನಲ್ಲಿ ನಾನೇ ಬೀಜ ಎಲ್ಲನೂ ರೆಡಿ ಮಾಡ್ಕೊತೀನಿ. ಯಾವುದೇ ಬೀಜ ಆಗಿರ್ಬೋದು ಅಷ್ಟೇ, ಸೊಪ್ಪಿನ ಬೀಜ ಆಗಿರ್ಬೋದು, ತರಕಾರಿ ಬೀಜ ಆಗಿರ್ಬೋದು, ಪ್ರತಿಯೊಂದನ್ನು ನಾನೇ ರೆಡಿ ಮಾಡ್ಕೊತೀನಿ. ಯಾಕೆಂದರೆ ನಾವು ಅವಾಗವಾಗ ಹೋಗಿ ದುಡ್ಡಿಟ್ಟು ತಗೊಂಬರೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಒಂದು ಸತಿ ತೊಗೊಂಡು ಬಂದು ಹಾಕೊಂತು ಅಂದರೆ ನಾವೇ ರೆಡಿ ಮಾಡ್ಕೋಬೋದಲ್ವ. ಈ ಬೇಸಿಗೆ ಟೈಮಲ್ಲಿ ಆರಾಮಾಗಿ ನಾವು ರೆಡಿ ಮಾಡ್ಕೋಬೋದು, ಯಾವುದೇ ಟೆನ್ಷನ್ ಇಲ್ದಂಗೆ. ಏನು ಒಂದು ಕಾಯಿ ಬಿಟ್ಬಿಡ್ತು ಅಂದರು ಗಿಡದಲ್ಲಿ ಆರಾಮಾಗಿ ನಮಗೆ ಬೀಜ ಎಲ್ಲ ಆರಾಮಾಗಿ ಸಿಗುತ್ತೆ. ಹಾಗಾಗಿ ನಾನು ಇದೇ ಥರನೇ ಮಾಡೋದು. ಸೊಪ್ಪಿನ ಬೀಜನೂ ಅಷ್ಟೇ, ನಾನು ಮೂರು ವರ್ಷದಿಂದನೂ ನಾನು ಮತ್ತೆ ದುಡ್ಡು ಕೊಟ್ಟು ತಗೊಂಡೇ ಬಂದಿಲ್ಲ. ಒಂದು ಸರಿ ದುಡ್ಡು ಕೊಟ್ಟು ತಗೊಬಂದು ಹಾಕೊಂಡಿದ್ದು ಅಷ್ಟೇ, ಮತ್ತೆ ನಾನು ಯಾವುದೇ ಕಾರಣಕ್ಕೂ ದುಡ್ಡು ಕೊಟ್ಟು ತಗೊಬಂದಿಲ್ಲ. ಮತ್ತು ತರಕಾರಿ ಬೀಜನೂ ಅಷ್ಟೇ, ಗಿಡದ ಬೀನ್ಸ್ ಆಗಿರ್ಬೋದು, ಬಳ್ಳಿ ಬೀನ್ಸ್ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಅಡ್ಲಕಾಯಿ ಆಗಿರ್ಬೋದು, ಮತ್ತು ಬೆಂಡೆಕಾಯಿ, ಪ್ರತಿಯೊಂದು ಬೀಜನೂ ಅಷ್ಟೇ ನಾನೇ ರೆಡಿ ಮಾಡ್ಕೊತೀನಿ. ಮತ್ತು ಪದೇ ಪದೇ ನಾನು ತಗೊಂಬರಕ್ಕೆ ಹೋಗೋದಿಲ್ಲ. ನೋಡಿ ಇವಾಗ ಎಲ್ಲ ರೆಡಿ ಆಯಿತು. ನೋಡಿ ಎಷ್ಟು ಬದನೆಕಾಯಿ ಬೀಜ ಸಿಕ್ಕಿದೆ ನಮ್ಗೆ. ಅಷ್ಟು ಬದನೆಕಾಯಿ ಬೀಜದಲ್ಲಿ ಎಷ್ಟೊಂದು ಸಸಿಗಳೆಲ್ಲ ಮಾಡ್ಕೋಬೋದು ನಾವು ಈ ಥರ. ನೋಡಿ ಇವಾಗೆಲ್ಲ ಫುಲ್ ರೆಡಿ ಆಯಿತು. ಇದನ್ನು ಅಷ್ಟೇ ನಾವು ನೆರಳಲ್ಲೇ ಒಣಗಿಸ್ಬೇಕು, ಯಾವುದೇ ಕಾರಣಕ್ಕೂ ಬಿಸಿಲಲ್ಲೆಲ್ಲ ಒಣಗಕ್ಕೆ ಇಡಬೇಡಿ. ಅಂದರೆ ಚೆನ್ನಾಗಿ ಅದು ಒಣಗ್ಬಿಡ್ತು ಅಂದರೆ ಬೀಜ ಹಾಳಾಗ್ಬಿಡುತ್ತೆ. ಹಾಗಾಗಿ ನಾವು ನೆರಳಲ್ಲೇ ಒಣಗಿಸಿಟ್ಕೋಬೇಕು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.